Super, ಏ ಸೂಪರ್, ಚೆನ್ನಾಗಿದೆ.
ನಾನಿನೇ ಇಷ್ಟ ಅದು.
ಸ್టೋರಿ, ಆಕ್ಟಿಂಗ್ ಎಲ್ಲ
ಹೇಳಕ್ಕಾಗಲ್ಲ.
ట్రైలర్ బాగుంది బ్రో.
బాగుందా?
ట్రైలర్ బాగుంది బ్రో. బీజిఎం అయితే భలే కొట్టేస్తాడు. ట్రైలర్ లో ఏముందో మూవీలో కూడా అదే ఉంది, ఏం కొత్తగా లేదు. బీజిఎం బాగుంది, బీజిఎం మాత్రం భలే కొట్టినాడు. ప్రతిదానికి సాంగ్కి బీజిఎం, మాటలకి బీజిఎం, ప్రతిదానికి బీజిఎం కొట్టేశాడు. మూవీ ఏం లేదు బ్రో, ఫైటింగే మొత్తం. లాస్ట్ ఫిఫ్టీ మినిట్స్ మొత్తం ఫైటింగే.
స్టోరీ ఎలా ఉంది?
బాగుంది. ఒకటే story, twenty minutes story lag తీసేసాడు అంతే. స్టోరీ ఏం లేదు, యాక్షన్ మాత్రం అబ్బా హండ్రెడ్ పర్సెంట్ ఇచ్చేయాల్సిందే నాని అన్నకి. యాక్షన్ మాత్రం మళ్ళీ చేశాడు, యాక్షన్ తోనే కొట్టుకొని వచ్చేస్తుంది మూవీ. చాలు యాక్షన్ నాని అన్న, ఇలా మూవీ చాలా రావాలన్నా. లేదు, యాక్షన్ భలే ఉండే, బాగా చేసినాడు. బట్ ಚೆನ್ನಾ తెలుగు ఆ, బాగుంది.
ಲಾಸ್ಟ್ ಬಟ್ not least, Jai Balayya.
ಸಖತ್ತಾಗೈತೆ. ಸ್ಟೋರಿ ಎಲ್ಲ ಸೂಪರ್ ಆಗೈತೆ, ಎಲ್ಲರೂ ಬಂದು ನೋಡ್ಬೋದು. ನಾನಿ ಹಿಟ್ ತ್ರೀ ಮೂವಿ ಸಖತ್ತಾಗೈತೆ. ಬ್ರೂಟಲ್ ಮರ್ಡರ್ಸ್ ಐತೆ ಸರ್. ಸ್ವಲ್ಪ ನೋಡ್ಕೊಂಡು ಮಕ್ಕಳನ್ನ ಅಂತ ಹಾಕ್ಕೊಂಡು ಬರ್ಬೇಡಿ ಥಿಯೇಟ್ರಲ್ಗಳೆಲ್ಲ. ಫ್ಯಾಮಿಲಿ ಮೂವಿ ಅಲ್ಲ. ಏ ಊರ್ಕೊಂಡ್ಲೆ ಮಾತಾಡತ್ತಾ ಬಿಡ್ಲಿ. ಸೂಪರ್ ಆಗೈತೆ, ಎಲ್ಲರೂ ಬಂದು ನೋಡ್ಬೋದು ಸರ್. ಸ್ಟೋರಿ ಮಾಮೂಲಿ ಕ್ರೈಮ್ಸ್ ಎಲ್ಲ, ಕ್ರೈಮ್ ಸೀನ್ಸ್ ಥರನೇ. ಆ್ಯಕ್ಷನ್ ಸೀನ್ಸ್ ಅಂತೂ ಹೆವಿ ಆಗೈತೆ. ಬಿ ಜಿ ಎಮ್ಸ್ ಎಲ್ಲ ಸೂಪರ್ ಆಗೈತೆ, ಎಲ್ಲ ನೋಡ್ಬೋದು ಬಂದು.
ಏನು ರೇಟಿಂಗ್ ಕೊಡ್ತೀರಾ?
ಫೈವ್ಗೆ ಫೋರ್.
ತುಂಬ ಚೆನ್ನಾಗಿದೆ ಮೂವಿ. ನಾನಿ ಆ್ಯಕ್ಟಿಂಗ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ. Overall sure shot blockbuster. Nani strikes back again. ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ಕ್ಲೈಮ್ಯಾಕ್ಸ್ ಇದೆ, ಫುಲ್ಲು ಥಿಯೇಟ್ರು ಎರಪ್ಟ್ ಆಗಿದೆ. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. Thank you.
Action ಮತ್ತೆ ಏನು?
Full to full violence. ಅಂದರೆ ಕೋಲ್ಡ್ ಹಾರ್ಟೆಡು ಚಿಕ್ಕ ಮಕ್ಕಳೆಲ್ಲ ಬರೋಕೆ ಹೋಗ್ಬಾರ್ದು. ಫುಲ್ಲು ವೈಲೆನ್ಸ್ ಇದೆ ಸೆಕೆಂಡ್ ಹಾಫ್ ಫುಲ್ಲು. ಬಟ್ ತುಂಬ ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ. Thank you.
Action ಹಾಂ, ಸೂಪರ್ ಆಗಿದೆ ಸರ್.
ಅಂದ್ರೆ ಈ ಥರ ಆಕ್ಷನ್ ಯಾವ ಥರ ನೋಡಿ?
ನಾನು ಈ ಥರ ಆ್ಯಕ್ಟಿಂಗ್ ಯಾವತ್ತೂ ಮಾಡಿಲ್ಲ, ಫಸ್ಟ್ ಟೈಮ್ ಈ ಥರ ಚೆನ್ನಾಗಿದೆ.
ಕಾರ್ತಿಕ್ ಲಾಸ್ಟ್ ಎಂಟ್ರಿ ಹೇಗಿತ್ತು?
ಹಾಂ, ಸೂಪರ್ ಆಗೈತೆ ಎಂಟ್ರಿ.
ಚೆನ್ನಾಗಿದೆ.
Super movie.
Mass.
ಏನು ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ವೈಲೆನ್ಸ್.
ಸೂಪರ್ ಆಗಿದೆ ಸರ್.
ಏನು ಇಷ್ಟ ಆಯ್ತು?
ಆ್ಯಕ್ಷನ್ ಎಲ್ಲ ಆ್ಯಕ್ಷನ್.
ಲಾಸ್ಟ್ ತರ್ಟಿ ಮಿನಿಟ್ಸ್ ಮಾತ್ರ ಎಕ್ಸಲೆಂಟ್ ಆಗಿದ್ದಾರೆ ಬ್ರೋ, ಸಖತ್.
Movie excellent.
ಏನು ಇಷ್ಟ ಆಯ್ತು?
ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಕ್ಲೈಮ್ಯಾಕ್ಸ್.
ಸೂಪರ್.
ತಲಾ ತಲಾ ತಲಾಡ.
ಚೆನ್ನಾಗಿದೆ, ಚೆನ್ನಾಗಿದೆ, ಫುಲ್ ಫೂ ಚೆನ್ನಾಗಿದೆ. ಡಾರ್ಕ್ ವೆಬ್ ಬಗ್ಗೆ ಬ- ಹೇಳಿದ್ದಾರೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಕ್ಲೈಮ್ಯಾಕ್ಸ್ ನಾನಿ ವಿಶ್ವರೂಪ ಅಷ್ಟೇ, ಸೂಪರ್ ಹಿಟ್ಟು.
ಚೆನ್ನಾಗಿದೆ. ಆ್ಯಕ್ಷನ್.
ಸರ್, ಸೂಪರ್ ಆಗಿದೆ, ಮಸ್ತ್ ವಾಚ್ ಸರ್. ಸರ್, ಎಲ್ಲ ಇಷ್ಟ ಆಯ್ತು sir. Nani one man show sir. ಲಾಸ್ಟಲ್ಲಿ ಕಾರ್ತಿಕ್ ಕ್ಯಾಮಿಯೋ ಇದೆ, ಮಿಸ್ ಮಾಡಬೇಡಿ ಯಾರು.
ಲಾಸ್ಟ್ ಹಾಫ್ ಅನ್ ಅವರ್ ತುಂಬ ಚೆನ್ನಾಗಿದೆ. ನಾನಿ ಆ್ಯಕ್ಟಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಫುಲ್ ವಿಶ್ವರೂಪ ತೋರಿಸಿದ್ದಾರೆ. Climax super.
Super గా చేసినారు నానిగారు.
Super movie, super, ten out of ten.
Fantastic, fantastic. Nani
Nani's everything.
Excellent ಇದೆ ಅವರು, ಮಾರ್ವಲಸ್.
ಸಕ್ಕತ್ತಾಗಿದೆ bro, blockbuster. Acting Nani acting main.
Movie super ಆಗಿದೆ. ಮಾಸ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. Hundred percent hit.
Karthik entry ಹೆಂಗೆ?
Karthik entry ಮಾತ್ರ ಟ್ವಿಸ್ಟ್ ಸಖತ್ತಾಗಿತ್ತು. Thank you, thank you. Eagerly waiting for part four.
Trailer ಬಿಟ್ಟಿದ್ದಾರೆ ನೋಡಿ, ನೆಕ್ಸ್ಟ್ ಲೆವೆಲ್ ಆ್ಯಕ್ಟಿಂಗ್ ನಾನಿದು.
ಚೆನ್ನಾಗಿದೆ ಸರ್, ವೈಲೆನ್ಸ್ ಮೂವಿ ತುಂಬಾನೇ ಚೆನ್ನಾಗಿದೆ. ಚೆನ್ನಾಗಿದೆ, ವೈಲೆನ್ಸ್ ಚೆನ್ನಾಗಿದೆ.
ಬೇರೆ level. Nani acting, Nani acting, violence super super ಇತ್ತು.
Action.
Five five hundred brother, hundred percent five five hundred.
Super ಆಗಿದೆ ಸರ್, ಸಕ್ಕತ್ತಾಗಿದೆ ಮೂವಿ, ಎಲ್ಲ ಬಂದು ನೋಡ್ಬೋದು. ಜೈ ಬಲೆ, ಬೋರ ಇಲ್ಲ ಸರ್. ಕುತ್ಕೊಂಡ್ರೆ ಸಕ್ಕ ನೋಡಿ ನೋಡಿ ಅವರೆಲ್ಲ ಬಂದು ನೋಡಬೇಕು. Climax super.
Fan fan feast bro, ನೋಡಬೇಕಾಗಿರೋ movie. ಒಳ್ಳೆ ಮೆಸೇಜ್ ಇದೆ ವಿತ್ ವೈಲೆನ್ಸು, ಪ್ರತಿಯೊಬ್ಬರು ನೋಡ್ಬೋದು. ಬಟ್ ಫ್ಯಾಮ್ಲಿ ಸ್ವಲ್ಪ ಇದಿದೆ, ಸೆನ್ಸರ್ ಯೂಸ್ ಮಾಡಿಲ್ಲ, ರಾ ಆಗಿ ತೋರಿಸಿದ್ದಾರೆ ಎಲ್ಲ ಎಲ್ಲ ಫುಲ್ ಡೀಪ್ ರಾ ಆಗಿ ತೋರಿಸಿದ್ದಾರೆ. ಫುಲ್ ಮೂವಿನೇ ಫೀಸ್ಟ್ ಬ್ರೋ, ಫುಲ್ ಮೂವಿನೇ ಫೀಸ್ಟ್. ಕ್ಲೈಮ್ಯಾಕ್ಸ್ ಲೀಕ್ ಮಾಡಬಾರ್ದು ಬ್ರೋ, ಬಂದು ನೋಡಿ, ಥಿಯೇಟ್ರಲ್ಲಿ ಬಂದು ಎಂಜಾಯ್ ಮಾಡಿ ನೋಡಿ.
Super sir.
ಏನು ಇಷ್ಟ ಆಯ್ತು?
Full Nani.
Baan super super.
Violence ಇದೆ ಸ್ವಲ್ಪ, ಚೆನ್ನಾಗಿದೆ.
ಸೂಪರ್.
ಏನು ಇಷ್ಟ ಆಯ್ತು?
ನಾನಿ.
ಚೆನ್ನಾಗಿದೆ.
Super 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 super.
ಸಕ್ಕತ್ತಾಗಿದೆ ಫುಲ್ಲು, ನೋಡಿ ನೋಡಿ ನೀವು ನೋಡಿ.
ನೆಕ್ಸ್ಟ್ ತರ್ಟಿ ಮಿನಿಟ್ಸ್ ಮಾತ್ರ ಮಸ್ತಾಗಿದೆ.
ಭಾರಿ ಗುರು, ಸೂಪರ್. ಚೆನ್ನಾಗಿದೆ ಸರ್. ಆಕ್ಷನ್ ವೈಲೆನ್ಸ್
ಸೂಪರ್ ಆಗೈತೆ. ಫೈಟ್ಸ್ ಇಷ್ಟ ಆಯ್ತು.
ಸ್ಟೋರಿ ಎಲ್ಲ ಹೇಗೆ?
ಚೆನ್ನಾಗೈತೆ, ಹೊಸ್ದಾಗಿ ತೆಗ್ದವ್ರು.